ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ತುಂಬ ರೆಸಿಪಿ ಹಾಕ್ತಿರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇವತ್ತು ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಕರ್ಜಿಕಾಯಿ ಮಾಡೋದಕ್ಕೆ ಇದು ಮೊದಲಿಗೆ ಹಿಟ್ಟು ಕಲಿಸ್ಕೊಳ್ಳೋಣ. ಇದು ಅರ್ಧ ಕೆ ಜಿ ಹಿಟ್ಟು ತೊಗೊಂಡಿದ್ದೀನಿ, ಮೈದಾ ಹಿಟ್ಟು. ಇದಕ್ಕೆ ಮೂರು ಸ್ಪೂನು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪುಡಿ ಉಪ್ಪು ಒಂದು ಚಿಟಿಕೆ ಅಷ್ಟು. ಯಾವುದೇ ಸ್ವೀಟ್ಗೂ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಉಪ್ಪು. ಮತ್ತು ಇದಕ್ಕೆ ಕಾದಿರೋ ಅಂಥ ಎಣ್ಣೆನ ಎರಡು ಸ್ಪೂನ್ ಹಾಕ್ಕೊಳ್ಳೋಣ. ಇದಕ್ಕೆ ಚೆನ್ನಾಗಿ ಎಣ್ಣೆ, ಅದಕ್ಕೆ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಎಣ್ಣೆ. ಎಣ್ಣೆ ಬಿಸಿ ಇರುತ್ತೆ, ಹಂಗಾಗಿ ಸ್ವಲ್ಪ ಸ್ಪೂನಲ್ಲೇ ಕಲಿಸ್ಕೋಬೇಕು. ಕಲಿಸ್ಕೊಂಡ ನಂತರ ಹಿಟ್ಟು ಎಣ್ಣೆ ಹಾಕಿ ಕಲಸಿದ ಮೇಲೆ ಇದು ಹಿಡಿದ್ರೆ ಈ ಥರ ಹಿಟ್ಟು ಈ ಈ ಥರ ಬರಬೇಕು. ಇದು ಚೆನ್ನಾಗಿ ಅದಾಗಿದೆ ಅಂತ. ಎಣ್ಣೆ ಸ್ವಲ್ಪ ಏನಾರು ಸಾಲ್ಟೇಜ್ ಬಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು, ಕಾಯಿಸಿರೋ ಎಣ್ಣೆನೇ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ಥರ ಚೆನ್ನಾಗೆ ನಾದ್ಕೋಬೇಕು. ಇದನ್ನು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಷ್ಟು ಚೆನ್ನಾಗಿ ಬರ್ತವೆ, ಎಲ್ಲಿ ಬಿಟ್ಕೊಳ್ಳೋದಿಲ್ಲ. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಬಿಟ್ಟು ಈಗ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಇಟ್ಬಿಡೋಣ. ಸರಿ, ಕರ್ಜಿಕಾಯಿ ಮಾಡೋದಕ್ಕೆ ಇದು ನೋಡಿ, ಕಾಲು ಕೆ ಜಿ ಕಡಲೆ ಬೀಜ ಇದೆ, ಕಾಲು ಕೆ ಜಿ ಬೆಲ್ಲ, ನೂರೈವತ್ತು ಗ್ರಾಮು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಎರಡು ಸ್ಪೂನು ಗಸಗಸೆ ತೊಗೊಂಡಿದ್ದೀನಿ. ಇದು ಐದು ಸ್ಪೂನ್ ಇದೆ, ಇಲ್ಲ ನೂರು ಗ್ರಾಮ್ ಆದರೂ ಹಾಕ್ಕೋಬೋದು ಬೆಳ್ಳುಳ್ಳಿ ಎಳ್ಳು. ಮತ್ತು ಇದು ಒಂದು ಅರ್ಧ ಹೋಳು ಒಣಕೊಬ್ಬರಿ ತೊಗೊಂಡಿದ್ದೀನಿ. ಇಷ್ಟನ್ನು ಇವು ಕಡಲೆ ಬೀಜ ಹುರ್ಕೋಬೇಕು, ಹುರ್ಕೊಂಡು ಎಳ್ಳು ಹುರ್ಕೋಬೇಕು. ಇದನ್ನು ತೋರಿಸ್ತೀನಿ. ಈಗ ಹುರಿಯೋದಕ್ಕೆ ಗಸಗಸೆ ಹಾಕೊಳ್ಳೋಣ. ಆಗಿದೆ ಗಸಗ ಈಗ ಆಗಿದೆ ಗಸಗಸೆ, ಇದು ತೆಗಿಯೋಣ. ಇದಾದ ನಂತರ ಎಳ್ಳು ಹಾಕ್ಕೋಬೇಕು.
ಈ ಕೆಂಪಾಗಿದೆ. ಈ ಥರ ಕೆಂಪಾದಾಗ ಸ್ವಲ್ಪ ಸಣ್ಣೂರಿಲೇ ಹುರ್ಕೊಂಡು ತೆಗೆದ್ಬಿಡ್ಬೇಕು. ಈಗ ಆಗಿದೆ, ಈಗ ಎಳ್ಳು ಬಿಸಿಯಾಗಿದೆ. ಸ್ವಲ್ಪ ಕಡಲೆ ಬಿಸಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇದು ಹುರ್ಗಡ್ಲೆ ಆಗಿದೆ. ಇದಾದ ನಂತರ ಕಡಲೆ ಬೀಜ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಆಗಿದೆ. ಈ ಥರ ಸ್ವಲ್ಪ ಫ್ರೈ ಆಗಬೇಕು ನೀಟಾಗಿ. ಸಣ್ಣ ಉರಿಲೇ ಫ್ರೈ ಮಾಡ್ಕೋಬೇಕು ಕಡಲೆ ಬೀಜನ. ಇದಾಗಿದೆ, ತೆಗಿಯೋಣ ಈಗ. ಇದು ಈ ಥರ ಫ್ರೈ ಆಗಬೇಕು, ನೀಟಾಗಿ ಫ್ರೈ ಆಗಿದೆ. ಈಗ ಕಡಲೆ ಬೀಜ ಸಣ್ಣ ಉರಿಲೇ ಫ್ರೈ ಮಾಡ್ಕೋಬೇಕು. ಈಗ ತೆಗಿಯೋಣ, ಇದಾಗಿದೆ. ಕೊಬ್ಬರಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು ಸಣ್ಣ ಉರಿಲೇ, ಇಲ್ಲಾಂದರೆ ಮುಗ್ಗು ಬಂದ್ಬಿಡುತ್ತೆ. ಒಂದು ಸ್ವಲ್ಪ ಒಂದು ವಾರ ಇಟ್ಟ ತಕ್ಷಣ ಮುಗ್ಗು ಬಂದ್ಬಿಡುತ್ತೆ. ಕೊಬ್ಬರಿ ಹಸಿ ಇರುತ್ತಲ್ವಾ, ಹಂಗಾಗಿ ಸ್ವಲ್ಪ ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಇದಾಯ್ತು. ಈಗ ಈ ಥರ ಸ್ವಲ್ಪ ಕೆಂಪಾದರೆ ಸಾಕು, ಸಣ್ಣ ಉರಿಲೇ ರೋಸ್ಟ್ ಮಾಡ್ಕೋಬೇಕು ಇದನ್ನು. ಆಗಿದೆ. ಜಾರ್ಗೆ, ಮಿಕ್ಸಿ ಜಾರ್ಗೆ ಕಡಲೆ ಬೀಜ ಹಾಕೊಳ್ಳೋಣ. ರುಬ್ಕೊಳ್ಳೋಣ. ಉಲ್ಟಾ ತಿರುಗಿಸ್ಕೋಬೇಕು. ಆನ್ ಮಾಡೋದು ಆಫ್ ಮಾಡೋದು ಮಾಡಿ ಈ ಥರ ನೋಡಿ ತರ್ತರಿಯಾಗಿ ರುಬ್ಕೋಬೇಕು ಕಡಲೆ ಬೀಜನ. ಈಗ ಮಿಕ್ಸಿ ಜಾರ್ಗೆ ಕಡಲೆ ಬೀಜ ಹಾಕಿದ್ದಾಯಿತು. ಈಗ ಎಳ್ಳು ಮತ್ತು ಗಸಗಸೆ ಹಾಕೊಳ್ಳೋಣ. ಇದನ್ನು ಅಷ್ಟೇ ಅರ್ಧಂಬರ್ಧ ಪುಡಿ ಮಾಡ್ಕೊಂಡ್ರೆ ಸಾಕಿದ್ದು. ಇದು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು ಇದನ್ನು. ಎಳ್ಳುನು ಗಸಗಸೆ ಹಾಕಿದ್ದೀನಿ. ಹಿಂದಕ್ಕೆ ತಿರುಗಿಸಿ ಒಂದು ಸರಿ ತಿರುಗಿಸೋದು ಮತ್ತು ಆಫ್ ಮಾಡೋದು ಹಿಂದಕ್ಕೆ. ಇದನ್ನು ಸ್ವಲ್ಪ ಅರ್ಧಂಬರ್ಧ ಆಗಿದೆ, ತಗೊಳ್ಳೋಣ. ಇದು ಆಗಿದೆ. ಎಲ್ಲ ಒಂದು ಬಟ್ಲಿಗೆ ಹಾಕೊಳ್ಳೋಣ. ಜಾರಿಗೆ ಬಿಸಿ ಮಾಡ್ಕೊಂಡಿರೋ ಕೊಬ್ಬರಿ ತಣ್ಣಗಾಗಿದೆ, ಇವಾಗ ಜಾರ್ಗೆ ಹಾಕೊಳ್ಳೋಣ. ಇದು ಅಷ್ಟೇ ತರ್ತರಿಯಾಗಿ ರುಬ್ಕೊಳ್ರಿ ಕೊಬ್ಬರಿನ.
ಆನ್ ಮಾಡೋದು ಆಫ್ ಮಾಡೋದು ಮಾಡ್ಕೊಂಡು ಹಿಂದಕ್ಕೆ ತಿರುಗಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು, ಜಾಸ್ತಿ ನುಣ್ಣಗೆ ಮಾಡ್ಕೋಬೇಡಿ. ಲಾಸ್ಟ್ಗೆ ಮಿಕ್ಸಿ ಜಾರ್ಗೆ ಹುರ್ಗಡ್ಲೆ ಹಾಕಿದ್ದೀನಿ. ಹುರ್ಗಡ್ಲೆ ಮತ್ತು ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಒಂದು ಸುತ್ತ ಆಡಿಸ್ಕೊಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಕಡಲೆನೂ ಬೆಲ್ಲ ಹಾಕಿದ್ವ, ಈ ಥರ ಪುಡಿಯಾಗಿದೆ. ಇದನ್ನು ಎಲ್ಲ ಒಂದು ಕಡೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ಎಲ್ಲ ರುಬ್ಬಿರೋದನ್ನು ಇದಕ್ಕೆ ಹಾಕ್ಕೊಂಡಿದ್ದೀವಿ. ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಏಲಕ್ಕಿ ಪುಡಿ ಕುಟ್ಟು ಹಾಕೋಬೇಕು. ಇದಕ್ಕೆ ನಾಲ್ಕು ಏಲಕ್ಕಿ ಪೋ ಕುಟ್ಬಿಟ್ಟು ಪುಡಿ ಮಾಡಿ ಹಾಕ್ಕೋಬೇಕು. ಇದಕ್ಕೆ ಈ ಥರ ನೀಟಾಗಿ ಪುಡಿ ಮಾಡ್ಕೊಂಡು ಆಮೇಲೆ ಒಂದೊಂದೇ ಲಟ್ಟಿಸ್ಕೊಂಡ್ಬಿಟ್ಟು ಇಲ್ಲಿ ಬೆಂದಿದೆ ಇದು ಹಿಟ್ಟು. ಇದನ್ನು ನೋಡಿ ಇಷ್ಟಿಷ್ಟು ಉಂಡೆಗಳಾಗಿ ಮಾಡ್ಕೊಳ್ರಿ. ನಿಂಬೆಹಣ್ಣಿನ ಗಾತ್ರ ಮಾಡ್ಕೊಂಡ್ರೆ ಆಯಿತು ಉಂಡೆ. ಇದನ್ನು ಈ ಥರ ಲಟ್ಟಿಸ್ಕೊಳ್ಳಿ. ಇದು ಕರ್ಜಿಕಾಯಿ ಪ್ರೆಸ್ಸಿಂಗು. ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಹಿಂಗೆ ಅನ್ಕೊಳ್ರಿ, ಕಚ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ. ಒಂದು ಬಡ್ಸ್ ತಗೊಳ್ರಿ. ಬಡ್ಸ್ ತಗೊಂಡ್ಬಿಟ್ಟು ಈ ಥರ ನೀರು ಹಚ್ಕೊಂಡ್ರೆ ಎರಡು ಕಡೆಯೂ ಬಿಟ್ಕೊಳ್ಳೋದಿಲ್ಲ. ಪ್ರೆಸ್ಸಿಂಗ್ ಇಲ್ಲ ಅಂದ್ರೂ ಈ ಥರ ಡೈರೆಕ್ಟಾಗಿ ಮಾಡ್ಬೋದು ಇದರಲ್ಲಿ. ಇದಕ್ಕೂ ಅಷ್ಟೇ ಎರಡು ಕಡೆಯೂ ನೀರು ಹಚ್ಕೋಬೇಕು. ಫೋರ್ಕಲ್ಲಿ ಈ ಥರ ಪ್ರೆಸ್ ಮಾಡಿ ಹಚ್ಬಿಟ್ಟು ಈ ಥರ ಪ್ರೆಸ್ ಮಾಡಿಕೊಂಡು ನೋಡಿ ಕೈಯಲ್ಲೇ ಮಾಡ್ಕೋಬೋದು. ಎಣ್ಣೆ ಕಾದಿದೆ, ಈಗ ಬಿಡೋಣ. ನಿಧಾನಕ್ಕೆ ಬಿಡಬೇಕು ಕರ್ಜಿಕಾಯಿ.
ಈಗ ಕೆಂಪಾಗಿದ್ದಾವೆ, ಈಗ ತೆಗೆದುಬಿಡೋಣ, ರೆಡಿಯಾಗಿದೆ. ಇದು ಕರ್ಜಿಕಾಯಿ ರೆಡಿಯಾಗಿದೆ. ಈ ಥರ ಮುರಿದ್ರೆ ನೋಡಿ ಇಷ್ಟು ಇಷ್ಟು ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿನ್ನಿ.